Hi guys, welcome to my new channel. ಇವತ್ತಿನ ಬ್ಲಾಗ್ದಲ್ಲಿ ನಾವು ಸಂಗೊಳ್ಳಿಗೆ ಹೋಗುತ್ತಿದ್ದೇವೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಶೌರ್ಯ ಭೂಮಿ ನೋಡುತ್ತೇವೆ. ಬನ್ನಿ ಗೈಸ್, ಕೊನೆ ತನಕ ನಮ್ಮ ತಣೆ ಇರಿ. ಇಲ್ಲಿ ಶಿವಲಿಂಗವನ್ನು ಪೂ- ಪೂಜಿಸುತ್ತಿದ್ದಾರೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ. ಮತ್ತು ಇಲ್ಲೆಲ್ಲ ಮೂರ್ತಿ ಎಲ್ಲ ಸಿಮೆಂಟಿಂದನೇ ಮಾಡಿದ್ದಿದ್ದು. ಅದನ್ನೆಲ್ಲ ಏನು ರಿಯಲಿಸ್ಟಿಕ್ದಂಗೆ ಇರುತ್ತೆ ಅದು, ಆದರೆ ಅವೆಲ್ಲ ರಿಯ ರಿಯಲ್ ಆಗಿಲ್ಲ, ಅದನ್ನ ಸಿಮೆಂಟಿಂದ ಮಾಡಿದ್ದು. ಗೈಸ್, ಅದು ಕೋಳಿ ಮೊಟ್ಟೆ ಹಾಕಿರೋಂಗೆ ಕಾಣಿಸುತ್ತೆ, ಅದು ಮೊಟ್ಟೆನೂ ಸಿಮೆಂಟಿಂದು. ಮತ್ತು ಆಮೇಲೆ ಇಲ್ಲಿ ಹಸು ಎಲ್ಲ ಕಾಣಿಸುತ್ತೆ ನಿಮಗೆ. ಮತ್ತು ಇಲ್ಲಿ ಹೋಗಿ ರಾಯಣ್ಣನ ತಂದೆ ಹುಳಿನ ಸಾಯಿಸಿದ್ದಾರೆ ಅಂತ ಕಾಣಿಸ್ತಾ ಕಾಣಿಸುತ್ತೆ. ಮತ್ತು ಗೈಸ್, ಈಗ ಇಲ್ಲಿ ವಿದ್ಯೆ ಉದ್ದ ಮಾಡುತ್ತ ಕಲಿತಿದ್ದಾರೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣ ಇದ್ದಾನೆ. ಇದು ಕೋಟೆ ಗೈಸ್, ನೋಡಿ ಎಲ್ಲ ಎಲ್ಲ ಮಾಡಿದ್ದು. ಇಲ್ಲಿ ಮೊದಲನೇ ಯುದ್ಧ ನಡೀತಿದೆ, ಅದರಲ್ಲಿ ಚೆನ್ನಮ್ಮ ಗೆದ್ದಿದ್ದಾರೆ. ಅವತ್ತ ಮೇಲೆ ಅಲ್ಲೆಲ್ಲ ನೋಡಿ ಗೈಸ್, ಅದೆಲ್ಲ ಕೋಟೆದಿದ್ದು. ಬತ್ತ ಮೇಲೆ ಇಲ್ಲಿ ಅಲ್ಲೊಬ್ಬನ ಸಾಯಿಸಿದ್ದೆ. ಮೊದಲನೇ ಯುದ್ಧದಲ್ಲಿ ಹೇಗೆ ಸಾಯಿಸಿದ್ದಾರೆ ನೋಡಿ ನಮ್ಮ ಚ- ಚೆನ್ನಮ್ಮನ ಜೊತೆ ಇರೋರೆಲ್ಲ. ಬ್ರಿಟಿಷರು ಹಂಗೆ ಸೋಲ್ತಾನೆ ಇದ್ದಾರೆ. ಬರ್ತಾ ಮೇಲೆ ಅಲ್ಲಿ ಮುಂದೆ ಇನ್ನೂ ಜಾಸ್ತಿ ಇದೆ, ಬನ್ನಿ ಗೈಸ್ ನೋಡೋಣ. ಈಗ ಮುಂದಿಂದು ಬರುತ್ತೆ. ಮತ್ತಿದು ಮ- ಸಂತೆ, ಅದ್ರಲ್ಲಿ ಸಂತೆ ಮಾಡ್ತಿದ್ದಾರೆ. ಬರ್ತಾ ಮೇಲೆ ನೋಡಿ ಗೈಸ್, ಅಲ್ಲಿ ಮುಂದೆ ಯಾರನ್ನೋ ಹೊಡಿತಿದ್ದಾರೆ ಸಂತೆದಲ್ಲಿ. ಇದು ನಾನು ಹೇಗೆ ಹಿಡ್ದಿದ್ದಾರೆ ನೋಡಿ ಗೈಸ್. ಬರ್ತಾ ಮೇಲೆ ಇಲ್ಲಿ ನಾವು ಹೋಗ್ತಿದ್ದೇವೆ ಮುಂದಿನ ಜಾಗದಲ್ಲಿ. ಇದೆಲ್ಲ ದೊಡ್ಡ ದೊಡ್ಡ ಜಾಗಗಳು, ಮುಂದಿನ ಬಹಳ ದೊಡ್ಡ ಇದಾವೆ. ಇನ್ನು ಇಲ್ಲಿ ಇಲ್ಲಿ ರಾಯಣ್ಣನ ಎಲ್ಲ ಪ್ರಜೆಗಳಾದ ಎಲ್ಲನೂ ಬಡಿದ್ದಾರೆ ಬ್ರಿಟಿಷ್. ಗೈಸ್, ಇದು ಅಲ್ಲಿ ರಾಯಣ್ಣನ ಮೋ- ಮೋಸ ಮಾಡಿ ಹಿಡ್ದಿದ್ದು. ಈಗ ಅವನಿಗೆ ಸಾಯಿಸ್ತಾರೆ ರಾಯಣ್ಣನ ಮತ್ತೆ ಅವರ ಜೋಡಿನ. ಗೈಸ್, ಇವತ್ತು ನಮಗೊಂದು ಲಕ್ಕಿ ಡೇ ಆಗಿತ್ತು, ಯಾಕಂದರೆ ಇವತ್ತು ನಮಗೆ ಅಕ್ಕುಲ್ ಸರ್ ಸಿಕ್ಕಿದ್ರು ಕೋಟೆಯಲ್ಲಿ. ಗೈಸ್, ಇಲ್ಲಿ ಇದ್ದಾರೆ ನೋಡಿ, ಅಕುಲ್ ಸರ್ ಬರ್ತಿದ್ದಾರೆ ನಮ್ಮ ತಂದೆಯವ್ರ ಜೊತೆ. ಈಗ ಯಾಕೆ ಅಲ್ಲಿ ಕರೆದಿದ್ದಾರೆ ಗೆಸ್ಟ್ ಇವ್ರನ್ನ ಒಂದು ಸಾಂಗ್ ಕ ಕ ತೋರ್ಸೋಕ್ಕೆ. ಈಗ ನಮ್ಮ ಅಪ್ಪ ಅಲ್ಲಿ ನಿಂತಿದ್ದಾರೆ, ಅಲ್ಲೆಲ್ಲ ಹಿಂಗೆ ಮಾಡ್ತಿದ್ದಾರೆ, ಅವರೆಲ್ಲ ಸಾಂಗ್ ಬಗ್ಗೆ ಹೇಳ್ತಿದ್ದಾರೆ. ಅಕುಲ್ ಸರ್ನ ನಮಗೆ ತುಂಬ ನೋಡ್ಬೇಕಂತ ಆಸೆ ಇತ್ತು. ಇವತ್ತು ನಾವು ನೋಡೋದನ್ನೇ ಸಿಕ್ಬಿಟ್ಟಾರೆ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ನ- ಭಾಳ ಜನ ಸೇರಿದ್ರು, ಅದಕ್ಕಾಗಿ ಅಲ್ಲಿ ಗೇಟ್ ಬಂದ್ ಮಾಡಿದ್ರು. ಬರ್ತಾ ಮೇಲೆ ಮತ್ತೆ ಎಲ್ಲರೂ ಫೋಟೋ ತಗೊಳ್ತಾ ಇದ್ರು. ಮತ್ತು ಮುಂದೆ ಬರ್ತಾ ಬರ್ತಾ ನಾವೀಗ ಹಳ್ಳಿ ಪಾವ ಸಟ್ಟಿಗೆ ಹೋಗ್ತಿದ್ದೆ. ಅಲ್ಲಿ ಸೆಟ್ ತೋರಿಸ್ತೇವೆ. ಅಲ್ಲಿ ಸೆಟ್ಟಲ್ಲಿ ಮನೆಯೆಲ್ಲ ಗೈ ಹುಡುಗಿಯರೆಲ್ಲ ಮನೆ ಒಳಗಡೆನೇ ಇದ್ದಾರೆ.